ಬಿರಾದಾರ್ ಅಂತ. ಈ ಮೊನ್ನೆ ನಡೆದ ಪಹಲ್ಗಾಮ್ದಲ್ಲಿ ನಮ್ಮ ಹಿಂದೂಸ್ತಾನದ ಇಪ್ಪತ್ತಾರು ಯಾತ್ರಿಕರು ತೀರ್ಕೊಂಡಿದ್ರು. ಅವ್ರ ಉಗ್ರವಾದಿಗಳು ಗೊತ್ತಿತ್ತು ಈ ರೀತಿ ಮಾಡಬೇಕಂತ, ಬೇಕಂತಲೇ ಅವರು ಮಾಡಿ ನಮ್ಮ ಇಪ್ಪತ್ತಾರು ಯಾತ್ರಿಕರನ್ನು ಅದು ಧರ್ಮ ಕೇಳಿ ಸಾಯ ಹೊಡೆದಿದ್ದಾರೆ. ಇದಕ್ಕೆ ಪ್ರತೀಕಾರವಾಗಿ ನಾವು ನಮ್ಮ ಮಿಲಿಟರಿಯಲ್ಲಿ ಪ್ರಧಾನಮಂತ್ರಿ ಮೋದಿಯವರು ಏನು ಹಮ್ಮಿಕೊಂಡಿದ್ದಾರೆ, ಸಿಂಧೂರ್ ಅಂತ ಸಿಂಧೂರ್ ಅಂತ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಆ ಸಿಂಧೂರ್ ಅಂದರೆ ನಿಮ್ಗೆ ಅರ್ಥ ಆಗಿರ್ಬೇಕು. ಸಿಂಧೂರ್ ಅದನ್ನು ನಾವು ಅದರ ಬದಲಿಗೆ ಅದನ್ನು ನಾವು ಅವ್ರಿಗೆ ಸೇಡು ತೀರಿಸ್ಕೊಳ್ಬೇಕಾಗಿದೆ. ಮತ್ತು ಪಿ ಯು ಕೆ ಇದೇ ಒಂದು ಸಂದರ್ಭದಲ್ಲಿ ನಾವು ಪಿ ಯು ಕೆಯನ್ನು ವಶಪಡ್ಕೊಳ್ಬೇಕು. ಏಕೆಂದರೆ ಪಿ ಯು ಕೆ ಎತ್ತರ ಗುಡ್ಡ ಪ್ರದೇಶ. ಆ ಗುಡ್ಡ ಪ್ರದೇಶದಲ್ಲಿ ಮೇಲೆ ನಾವು ಅದನ್ನು ವಶಪಡ್ಕೊಂಡ್ರೆ ಅದರ ಮೇಲೆ ನಿಂತರೆ ಪಾಕಿಸ್ತಾನದಲ್ಲಿ ಏನೇನು ನಡೀತಾ ಇದೆ, ಏನೇನಿಲ್ಲ ಎಂಬುದೆಲ್ಲ ಗೊತ್ತಾಗುತ್ತೆ. ಅದರ ಸಲುವಾಗಿ ಇದೇ ಒಂದು ಸಂದರ್ಭ ಇದೆ, ನಮ್ಮ ಪಾಕಿಸ್ತಾನವನ್ನು ಆ ಪಿ ಯು ಕೆಯನ್ನು ತೆಗೆದುಕೊಳ್ಬೇಕು ಅಂತ. ಮತ್ತು ನಾವು ಮಾಜಿ ಸೈನಿಕರು, ಈ ಮಾಜಿ ಸೈನಿಕರು ಯಾವಾಗ ಬೇಕಾದರೂ ಕರೆದರೆ ನಾವು ಈ ಸದ್ಯ ಹೋಗ್ಲಿಕ್ಕೆ ತಯಾರಿದ್ದೇವೆ, ನಮ್ಮ ಪ್ರಾಣವನ್ನು ಕೊಡಲಿಕ್ಕೆ ತಯಾರಿದ್ದೇವೆ. ಅದಕ್ಕಾಗಿ ಜನರಲ್ಲಿ ನಾನು ದೇಶಕ್ಕಾಗಿ ಕೇಳಿಕೊಳ್ಳುತ್ತೇನೆ.
ಬಿಜಾ Bijapur ಎಷ್ಟು ಜನ ಮಾಜಿ ಸೈನಿಕರು ಇದ್ದಾರೆ? ಯಾವ
ಬಿಜಾಪುರ್ನಲ್ಲಿ ಹಿಂದೂ ಒಂದು ಎರಡು ಎರಡು ಮೂರು ಸಾವಿರ ಜನ ಇದ್ದಾರೆ, ಆದರೆ ಎಲ್ಲ ಜಿಲ್ಲಾ ತಾಲೂಕಿನಲ್ಲಿದ್ದಾರೆ. ಹಾಗಾಗಿ ಸ್ವಲ್ಪ ಸಮಯದ ಅಭಾವದಿಂದ ಜನ.
ಪ್ರಮುಖವಾಗಿ ಯಾವ್ಯಾವ ಇದ್ರೊಳಗೆಲ್ಲ ವಿಜಯಪುರ ಸೈನಿಕರು ಯುದ್ಧದಾಗೆಲ್ಲ ಭಾಗವಹಿಸಿದ್ರು?
ಬಿಜಾಪುರ್ನಲ್ಲಿ ಕಾರ್ಗಿಲ್ ಯುದ್ಧದಲ್ಲಿದ್ದಾರೆ, ಬಾಂಗ್ಲಾದೇಶ ವಾರನಲ್ಲಿ ಇದ್ದಾರೆ, ಚೈನಾ ವಾರದವರು ಇದ್ದಾರೆ. ಮತ್ತು ಕಾರ್ಗಿಲ್ ಹಾಂ ಹಾಂ ಪ್ರಮುಖ ಹುದ್ದೆ ನಾಯಕ ಹಿಡ್ಕೊಂಡು ಮತ್ತು ಕ್ಯಾಪ್ಟನ್, ಮೇಜರ್, ಜನ ಇದು ಆಫೀಸರು ಎಲ್ಲರೂ ಇದ್ದಾರೆ, ಎಲ್ಲ ಜನರು ಇದ್ದಾರೆ.
ಪ್ರಮುಖ ಹುದ್ದೆ ಪ್ರಮುಖ ಹುದ್ದೆ ಯಾವ್ಯಾವ ಎಲ್ಲ? ಕಮಾಂಡ್
ಆದರೆ ಏನದ ಸಮಯ ಅಭಾವದಿಂದ ಬಂದಿಲ್ಲ. ಈ ಹಾಂ ಪೂರ ಪೂರ ಮಾಜಿ ಸೈನಿಕರ ಜಿಲ್ಲಾ ಪರವಾಗಿ ನಾವು ಬಂದಿದ್ದೇವೆ ಅಂತ.
Bijapur ಜಿಲ್ಲಾ
ಹಾಂ, ನಾನು ಕಾಂತಪ್ಪ ಬಿರಾದರ್ ಅಂತ ನನ್ನ ಹೆಸರು.
ಹೆಸರು ಹೇಳಿ ಸರ್.
ದಲ್ಲಿ ಪಾಕಿಸ್ತಾನಿ ಉಗ್ರವಾದಿಗಳು ನಮ್ಮ ದೇಶದಲ್ಲಿ ಏನು ಅಟ್ಯಾಕನ್ನು ಮಾಡಿದ್ರು, ಅದರಲ್ಲಿ ನಮ್ಮ ಇಪ್ಪತ್ತಾರು ಜನರು ನಮ್ಮ ದೇಶದ ಪ್ರಯಾಣಿಕರಿಗೆ ಅವರು ಯಾತ್ರಿಕೆ ಮಾಡಿದರು. ಅದರ ಉತ್ತರವಾಗಿ ಈಗ ನಮ್ಮ ಭಾರತೀಯ ಸೈನಿಕರು ಪಾಕಿಸ್ತಾನದ ಉಗ್ರವಾದಿಗಳ ಮೇಲೆ ಅಟ್ಯಾಕ್ ಮಾಡಿದೆ. ಅಲ್ಲಿ ಎನ್ಕೋ ಒಂಬತ್ತು ಕ್ಯಾಂಪ್ಗಳನ್ನು ಧ್ವಸ್ತ ಮಾಡಿದೆ. ಆದರೆ ನಾನು ನಮ್ಮ ಎಲ್ಲ ಮಾಜಿ ಸೈನಿಕರ ವತಿಯಿಂದ ಈ ಯುದ್ಧದಲ್ಲಿ ನಾವು ಎಲ್ಲರೂ ನಮ್ಮ ದೇಶ ಸಲುವಾಗಿ ಬಾರ್ಡರ್ಗೆ ಹೋಗ್ಲಿಕ್ಕೆ ನಾವು ಸಜ್ಜು ಇದ್ದೇವೆ. ಆ ನಮ್ಮೆಲ್ಲ ಮಾಜಿ ಸೈನಿಕ ಪರವಾಗಿ ನಾವು ಪ್ರಧಾನಿ ಮೋದಿ ಅವರಿಗೆ ನಾವು ಹೇಳುವುದೇನೆಂದರೆ, ನಮ್ಮ ಎಲ್ಲ ಮಾಜಿ ಸೈನಿಕರು ನಾವು ನಾವು ಯುದ್ಧದಲ್ಲಿ ಯುದ್ಧ ಆಡಿದವರು ಇದ್ದಿರುವೆ ಅವರು ಮತ್ತು ನಮ್ಮ ಎಲ್ಲ ಸೈನಿಕರಿಗೆ ಸದ್ಯ ಫಿಟ್ ಫಾರ್ ಇದ್ದಾರೆ ಮಾಜಿ ಸೈನಿಕರುಗಳು. ನಾವು ಯಾವಾಗೂ ಅವರು ನಮಗೆ ಆದೇಶ ಮಾಡ್ತಾರೆ. ಆ ಹೇಳಿದಾಗ ನಾವು ಎಲ್ಲ ಮಾಜಿ ಸೈನಿಕರು ಇಲ್ಲಿ ಕೂಡಿ ಆ ಬಾರ್ಡರ್ ಮೇಲೆ ಹೋಗಿ ಆ ಪಾಕಿಸ್ತಾನ ಸೈನಿಕರ ವಿರುದ್ಧ, ಉಗ್ರವಾದಿ ವಿರುದ್ಧ ನಾವು ಯುದ್ಧ ಆಡ್ಲಿಕ್ಕೆ ಸಜ್ಜವಿದ್ದೇವೆ. ನಮ್ಮ ದೇಶ ರಕ್ಷಣೆಕ್ಕಾಗಿ, ನಮ್ಮ ಜನರ ರಕ್ಷಣೆಕ್ಕಾಗಿ ನಾವೆಲ್ಲ ಮಾಜಿ ಸೈನಿಕರು ಪ್ರಾಣ ಕೊಡ್ಲಕ್ಕೆ ಸು ಆದರೆ ಸಿದ್ಧ ಇದ್ದೇವೆ. ಈ ಸಲುವಾಗಿ ನಾವು ಮಾಜಿ ಸೈನಿಕ ಎಲ್ಲರೂ ಕೂಡಿ ಪ್ರಧಾನಮಂತ್ರಿ ಮೋದಿ ಅವರಿಗೆ ನಾವೊಂದು ವಿಶ್ವಾಸ ಕೊಡುತ್ತೇವೆ. ನಮ್ಮ ಸೈನಿಕರ ಜೊತೆಯಾಗಿ ನಾವು ಎಲ್ಲ ಕೆಲಸವನ್ನು ಮಾಡ್ಲಕ್ಕೆ ಸಜ್ಜಿದ್ದೇವೆ. ಆದರೆ ನಮ್ಮ ಯಾವ ಯಾವುದು ಕೆಲಸ ಅವ್ರು ಕೊಡ್ಲಿ, ಬಾರ್ಡರ್ದಲ್ಲಿ ಕೊಡ್ಲಿ, ಅಡ್ಮಿನಿಸ್ಟ್ರೇಟಿವ್ದಲ್ಲಿ ಕೊಡ್ಲಿ, ಯಾವ ಕೆಲಸ ನಾವು ಕೊಟ್ಟರೆ ಆ ಕೆಲಸವನ್ನು ಪರಿಪೂರ್ಣದನ್ನು ಹಚ್ಚಿ ನಾವು ಅದನ್ನು ದಂಡಿಗಸ್ತೇವೆ. ನಮ್ಮಲ್ಲಿ ಇರುವಲ್ಲ ಎಲ್ಲ ಮಾಜಿ ಸೈನಿಕರು ಒಂದೊಂದು ಯುದ್ಧ ಆಡಿರೋರು ಬಂದಿರೋರದೇ. ನೈಂಟಿ ನೈನ್ ಕಾರ್ಗಿಲ್ ವಾರದಲ್ಲಿ ಯುದ್ಧ ಆಡಿರೋರು ಮ್ಯಾಕ್ಸಿಮಮ್ ಮಾಜಿ ಸೈನಿಕರಿಗೆ ಸದ್ಯ ಲೇಟೆಸ್ಟ್ ರಿಟೈರ್ ಬಂದಿದ್ದಾರೆ. ಅವ್ರು ಎಲ್ಲ ಮಾಜಿ ಸೈನಿಕರಿಗೆ ಒಂದು ಅವ್ರ ಎಕ್ಸ್ಪೀರಿಯನ್ಸ್ ಅವ್ರ ಇದೆ. ಆ ಎಕ್ಸ್ಪೀರಿಯನ್ಸ್ ನಾವು ಈ ಬಾರ್ಡರ್ದಲ್ಲಿ ಹೋಗಿ ಯೂಸ್ ಮಾಡಿ ಈ ಪಾಕಿಸ್ತಾನದಲ್ಲಿ ಇರುವ ಪಿ ಒ ಕೆನು ನಾವು ಹಳ್ಳಿ ಎಲ್ಲಿ ತನಕ ನಮ್ಮ ಹಿಂದೂಸ್ತಾನಿಗೆ ಸರಿಪಡಿಸೋದಿಲ್ಲ, ಅಲ್ಲಿ ತನಕ ನಾವು ಇವ್ರಿಗೆ ಬಿಡೋದಿಲ್ಲ. ಈ ಫಲವಾಗಿ ನಾನು ಹೇಳೋದು ಆರ್ಡಿನರಿ ಕ್ಯಾಪ್ಟನ್ ಕಾಶಿಲಿಂಗ್ ಶೇಗಾವಿ, ಮಾಜಿ ಸೈನಿಕ, ಜಿಲ್ಲಾ ಮಾಜಿ ಸೈನಿಕ association vice president, Vijayapura. Bharat Mata ಕಿ ಜೈ, ಭಾರತ್ ಮಾತಾ ಕಿ ಜೈ.
ವಂದೇ ವಂದೇ ವಂದೇ
ಮಾತರಂ, ಮಾತರಂ, ಮಾತರಂ.
ಉಗ್ರವಾದಿಗಳನ್ನು ಪಾಕಿಸ್ತಾನಕ್ಕೆ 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 ವಂದೇ ವಂದೇ ವಂದೇ
ಭಾರತ್ ಮಾತಾ ಕಿ ಜೈ, ಭಾರತ್ ಮಾತಾ ಕಿ ಜೈ, ಭಾರತ್ ಮಾತಾ ಕಿ ಜೈ. ಪಾಪಿ ಪಾಕಿಸ್ತಾನಕ್ಕೆ ಮುರ್ದಾಬಾದ್, ಪಾಪಿ ಪಾಕಿಸ್ತಾನಕ್ಕೆ ಮುರ್ದಾಬಾದ್, ಪಾಪಿ ಪಾಕಿಸ್ತಾನಕ್ಕೆ ಮುರ್ದಾಬಾದ್.
ಏನ್ ಸರ್?
ಅದು ಆಮ್ಯಾಗ
ಆಮ್ಯಾಗ ತೋದ್ರಿ.
ಜೈ ಭಾರತ್ ಮಾತಾ ಕಿ ಜೈ, ವಂದೇ ಮಾತರಂ, ವಂದೇ ಮಾತರಂ. ಪಾಕಿಸ್ತಾನ್ ಮುರ್ದಾಬಾದ್, ಪಾಕಿಸ್ತಾನ್ ಮುರ್ದಾಬಾದ್, ಪಾಕಿಸ್ತಾನ್ ಮುರ್ದಾಬಾದ್. ಉಗ್ರವಾದಿಗೆ ಧಿಕ್ಕಾರ, ಉಗ್ರವಾದಿಗಳಿಗೆ ಧಿಕ್ಕಾರ, ಉಗ್ರವಾದಿಗಳಿಗೆ ಧಿಕ್ಕಾರ. ಪಾಕಿಸ್ತಾನ್ ಮುರ್ದಾಬಾದ್, ಪಾಕಿಸ್ತಾನ್ ಮುರ್ದಾಬಾದ್, ಹಿಂದೂಸ್ತಾನ್ ಜಿಂದಾಬಾದ್, ಹಿಂದೂಸ್ತಾನ್ ಜಿಂದಾಬಾದ್. ಭಾರತ್ ಮಾತಾ ಕಿ ಜೈ, ಭಾರತ್ ಮಾತಾ ಕಿ ಜೈ.
ಏ ಮಾಡ್ತಾರೆ, ಇನ್ನೊಂದು ಎರಡು ನಿಮಿಷ
ಪಾಕಿಸ್ತಾನ್ ಮುರ್ದಾಬಾದ್, ಪಾಕಿಸ್ತಾನ್ ಮುರ್ದಾಬಾದ್. ಉಗ್ರವಾದಿಗಳಿಗೆ ಧಿಕ್ಕಾರ, ಉಗ್ರವಾದಿಗಳಿಗೆ ಧಿಕ್ಕಾರ, ಉಗ್ರವಾದಿಗಳಿಗೆ ಧಿಕ್ಕಾರ. ಪಾಕಿಸ್ತಾನ್ ಮುರ್ದಾಬಾದ್. ಉಗ್ರವಾದಿಗಳನ್ನು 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 ವಂದೇ ಮಾತರಂ, ಹಿಂದ್.
ಧಿಕ್ಕಾರ,
ಭಾರತ್ ಮಾತಾ ಕಿ ಜೈ, ಭಾರತ್ ಮಾತಾ ಕಿ ಜೈ, ಭಾರತ್ ಮಾತಾ ಕಿ ಜೈ, ಭಾರತ್ ಮಾತಾ ಕಿ ಜೈ.
ವಂದೇ ಮಾತರಂ, ವಂದೇ ಮಾತರಂ.
ಭಾರತೀಯ ಸೈನಿಕರಿಗೆ ಜಯವಾಗಲಿ, ಭಾರತೀಯ ಸೈನಿಕರಿಗೆ ಜಯವಾಗಲಿ, ಭಾರತೀಯ ಸೈನಿಕರಿಗೆ ಜಯವಾಗಲಿ. ವಂದೇ ಮಾತರಂ, ವಂದೇ ಮಾತರಂ, ವಂದೇ ಮಾತರಂ.
ಭಾರತ್ ಮಾತಾ ಕಿ ಜೈ, ಭಾರತ್ ಮಾತಾ ಕಿ ಜೈ, ಭಾರತ್ ಮಾತಾ ಕಿ ಜೈ. ಪಾಕಿಸ್ತಾನಿ ಸೈನಿಕರಿಗೆ ಧಿಕ್ಕಾರ, ಪಾಕಿಸ್ತಾನಿ ಸೈನಿಕರಿಗೆ ಧಿಕ್ಕಾರ, ಉಗ್ರವಾದಿಗಳಿಗೆ ಧಿಕ್ಕಾರ, ಉಗ್ರವಾದಿಗಳಿಗೆ ಧಿಕ್ಕಾರ. ಪಾಕಿಸ್ತಾನ್ ಮುರ್ದಾಬಾದ್, ಪಾಕಿಸ್ತಾನ್ ಮುರ್ದಾಬಾದ್.
ಹಿಂದೂಸ್ತಾನ್ ಹಿಂದೂಸ್ತಾನ್ ವಂದೇ ವಂದೇ
ಜಿಂದಾಬಾದ್, ಜಿಂದಾಬಾದ್. ಮಾತರಂ, ಮಾತರಂ.
ವಂದೇ ಮಾತರಂ, ವಂದೇ ಮಾತರಂ.
ಜೈ ಜವಾನ್, ಜೈ ಜವಾನ್, ಜೈ ಜವಾನ್, ಪಾಕಿಸ್ತಾನ್ ಪಾಕಿಸ್ತಾನ್ ಉಗ್ರವಾದಿ, ಉಗ್ರವಾದಿಗಳಿಗೆ, ಉಗ್ರವಾದಿಗಳಿಗೆ, ಉಗ್ರವಾದಿಗಳಿಗೆ.
ಜೈ ಕಿಸಾನ್, ಜೈ ಕಿಸಾನ್, ಜೈ ಕಿಸಾನ್. ಮುರ್ದಾಬಾದ್, ಮುರ್ದಾಬಾದ್.
ಹಿಂದೂಸ್ತಾನ್ ಹಿಂದೂಸ್ತಾನ್.
ಜಿಂದಾಬಾದ್, ಜಿಂದಾಬಾದ್.